ಅರೆ ರೇ, ಹಳೆ ಬಟ್ಟೆಗಳು ಅಂದರೆ ಹಳೆ ನೈಟಿ, ಹಳೆ ಲೆಗ್ಗಿನ್ಸ್ ಪ್ಯಾಂಟು, ಹಳೆ ಟೀ ಶರ್ಟ್ಗಳು, ಈ ರೀತಿ ಸಾಕಷ್ಟು ಹಳೆ ಬಟ್ಟೆಗಳು ಯಾರಿಗೂ ಕೊಡೋಕ್ಕೂ ಕೂಡ ಆಗಲ್ಲ, ಆ ರೀತಿ ಹಾಳಾಗಿದೆ ಅಂತಂದರೆ ಅದನ್ನು ಕೂಡ ಬಳಸ್ಕೊಳ್ಳೋದು ಹೇಗೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Shrimati Tips. ನನ್ನ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀಮತಿಯರು ಮನೆಯಲ್ಲಿರುವಂತಹ ಹಳೆ ಬಟ್ಟೆಗಳನ್ನು ಯಾವ ರೀತಿ ಯಾವೆಲ್ಲ ಕೆಲಸಗಳಿಗೆ ಮರುಬಳಕೆ ಮಾಡ್ಕೋಬಹುದು, ರೀಯೂಸ್ ಮಾಡ್ಕೋಬಹುದು ಅಂತೇಳಿ ನೋಡೋಣ. ಮನೆಯಲ್ಲಿ ನೋಡಿದವರು ಅಥವಾ ಯಾರೇ ಆಗಲಿ ಅರೆ ವಾ ಅಂತೇಳಿ ನಿಮ್ಮನ್ನು ಹಾಡಿ ಹೊಗಳ್ತಾರೆ. ಆ ಥರ ನೀವು ಕೆಲವೊಂದು ಟಿಪ್ಸ್ಗಳನ್ನು ಬಳಸಿ ಈ ಹಳೆ ಬಟ್ಟೆಗಳನ್ನು ಕೂಡ ರೀಯೂಸ್ ಮಾಡಬಹುದು. ಹಾಗಿದ್ರೆ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೆಯ ಟಿಪ್ ನೋಡಿ, ಸಾಮಾನ್ಯವಾಗಿ ಈ ರೀತಿಯ ಟವಲ್ಗಳು ಹಳೇದಾದರೆ ಹಳೇದಾಗ್ಬಿಟ್ಟಿದೆ ನೋಡಿ, ಸೈಡಲ್ಲೆಲ್ಲ ಹೋಗಿದೆ, ಇದು ಇನ್ನೇನು ಉಪಯೋಗಕ್ಕಿಲ್ಲ ಅಂಥೇಳಿ ಬಿಸಾಕೋ ಬದಲಿಗೆ ನೋಡಿ ಈ ಸೈಡಲ್ಲಿ ಹೋಗಿದೆ ಅಲ್ವಾ ಈ ದಾರದ ರೀತಿ, ಅದನ್ನೆಲ್ಲ ನಾನು ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಾಕುವಂತಹ ಹಳೆ ಬಟ್ಟೆಗಳನ್ನು ಈ ಥರ ಯೂಸ್ ಮಾಡಿಕೊಂಡ್ರೆ ಖಂಡಿತ ನೀವಂತೂ ಖುಷಿ ಪಡ್ತೀರಾ. ಅಷ್ಟೆಲ್ಲ ಟಿಪ್ಸ್ಗಳು ಇವತ್ತಿನ ವಿಡಿಯೋದಲ್ಲಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ ಸ್ನೇಹಿತರೆ, ಈಗ ನಾನು ಈ ಟವಲ್ನ ಸುತ್ತಲೂ ಕೂಡ ಏನು ಸ್ವಲ್ಪ ಹಾಳಾಗಿತ್ತು ಆ ಭಾಗನೆಲ್ಲ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕಟ್ ಮಾಡ್ಕೊಂಡಿದ್ದಾಗಿದೆ. ನೆಕ್ಸ್ಟ್ ಈಗ ಒಂದು ಸೈಡಲ್ಲಿ ನೋಡಿ ಈ ಥರ ಒಂದು ಸೈಡಲ್ಲಿ ನಾನು ಮಡಚ್ಕೊಳ್ತಾ ಇದ್ದೀನಿ. ಇನ್ನೊಂದು ಸೈಡು ಕೂಡ ಇದೇ ಥರ ಮಡಚ್ಕೊಂಡು ನೋಡಿ ಮಧ್ಯ ಮಧ್ಯ ಇವಾಗ ಇಲ್ಲಿ ನಾನು ಫೋಲ್ಡ್ ಮಾಡಿ ಇಲ್ಲಿ ಸ್ಟಿಚ್ಚನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಕರೆಕ್ಟಾಗಿ ಸ್ಟಿಚ್ಚನ್ನು ಹಾಕಿದ್ದೀನಿ ನೋಡಿ, ಹೊಲಿಗೆನ ಹಾಕೋಬೇಕಾಗತ್ತೆ. ಈ ರೀತಿ ಇಲ್ಲಿ ಒಳ್ಳೆ ಪಾಕೆಟ್ ರೀತಿ ಒಂದು ಐದು ಪಾಕೆಟ್ ಜೇಬುಗಳ ಥರ ಬರೋ ಥರ ಪೌಚಸ್ ಥರ ನಾನು ಹೊಲ್ಕೊಂಡಿದ್ದೀನಿ. ಇದನ್ನು ನಾವು ಫ್ರಿಜ್ ಮೇಲೆ ಕವರಾಗಿ ಬಳಸಬಹುದು. ತುಂಬಾ ಚೆನ್ನಾಗಿ ಕೂಡ ಇರುತ್ತೆ, ನೀಟಾಗಿರುತ್ತೆ. ಮತ್ತು ಇದರೊಳಗೆ ನಾವು ಕೆಲವೊಂದು ವಸ್ತುಗಳನ್ನು ಕೂಡ ಇಟ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಉಪಯೋಗಕ್ಕಿಲ್ಲ ಅಂಥೇಳಿ ಬಿಸಾಡೋ ಬದಲಿಗೆ ಟವಲ್ಗಳಿದ್ರೆ ಅದನ್ನು ಈ ಥರ ರೀಯೂಸ್ ಮಾಡ್ಕೋಬಹುದು. ಈ ಒಂದು ಟಿಪ್ ಇಷ್ಟ ಆಯಿತಾ? ಆಗಿದ್ರೆ ಒಂದು ಲೈಕನ್ನು ನೀಡಿ. ಬನ್ನಿ ಆಗಿದ್ರೆ ಮುಂದಿನ ಟಿಪ್ ಯಾವುದು ಅಂತೇಳಿ ನೋಡೋಣ. ಈ ಲೆಗ್ಗಿನ್ಸ್ ಪ್ಯಾಂಟ್ಗಳನ್ನ ಸಾಮಾನ್ಯವಾಗಿ ತೊಗೊಳ್ತೀವಿ, ಆದರೆ ಹಳೇದಾಯಿತು ಅಂತಂದಿದ ತಕ್ಷಣ ಬಿಸಾಕ್ಬಿಡ್ತೀವಿ. ಆ ರೀತಿ ಬಿಸಾಕೋ ಬದಲಿಗೆ ಈ ಥರ ಕೂಡ ಬಳಸ್ಕೋಬೋದು. ನಾನೀಗ ಲೆಗ್ಗಿನ್ಸ್ ಪ್ಯಾಂಟ್ನ ಒಂದು ಸೈಡ್ ಏನಿದೆ ಆ ಭಾಗವನ್ನು ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವೆಷ್ಟು ಬೇಕಿದ್ರೂ ಕಟ್ ಮಾಡ್ಕೋಬೋದು. ನಾನೊಂದು ಐದು ಪೀಸನ್ನು ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರೋಂಥ ಈ ಚಿಕ್ಕ ಚಿಕ್ಕ ಪೀಸಸ್ನ ನೋಡಿ ಇವಾಗ ನಾನು ಈ ತುಂಡುಗಳನ್ನು ತೊಗೊಂಡು ಈ ರೀತಿ ನಾಟ್ ಥರ ಗಂಟು ಬರೋ ಥರ ಒಂದು ಆ್ಯಂಗರನ್ನು ತೊಗೊಂಡು ಆ್ಯಂಗರ್ಗೆ ಕಟ್ಕೊಳ್ತಾ ಇದ್ದೀನಿ. ನೋಡಿ ಹೀಗೆ ಮೇಲಿಂದ ಮಧ್ಯಕ್ಕೆ ಕರೆಕ್ಟಾಗಿ ಹಿಡಿದು ಒಳಗಡೆಯಿಂದ ಈ ರೀತಿ ಹಾಕಿದರೆ ಒಳ್ಳೆ ಗಂಟಾಗಿ ಕುತ್ಕೊಳ್ಳುತ್ತೆ, ತುಂಬಾ ಬಿಗಿಯಾಗಿ ಕೂಡ ಕುತ್ಕೊಳ್ಳುತ್ತೆ. ನಾನು ಐದನ್ನು ಹಾಕಿದ್ದೀನಿ, ನೀವು ಬೇಕಿದ್ರೆ ಆರು ಆ ಥರ ಕೂಡ ಹಾಕೋಬಹುದು. ಇದನ್ನು ನಾವು ಏನಕ್ಕೆ ಬಳಸಬಹುದು ಅಂತಂದರೆ ನೋಡಿ ಈ ರೀತಿ ಬಟ್ಟೆಗಳನ್ನು ಹಾಕೋದಕ್ಕೆ ನಾವು ಬಳಸ್ಬೋದು. ಬಟ್ಟೆ ಇಡೋಕ್ಕೆ ಜಾಗ ಇಲ್ಲ ಅಂತಂದಾಗ ಈ ರೀತಿ ನಾವು ರೀಯೂಸ್ ಮಾಡ್ಕೋಬಹುದು. ಮುಂದಿನ ಟಿಪ್ ನೋಡಿ, ಅದೇ ಒಂದು ಹಳೆಯ ಲಗ್ಗೀಸ್ ಪ್ಯಾಂಟನ್ನು ತಗೊಂಡು ಈ ರೀತಿ ಒಂದು ಸೈಡ್ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ನಾನು ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಉಲ್ಟಾ ಮಾಡಿಕೊಂಡು ನೋಡಿ, ಇಲ್ಲಿ ಒಂದು ಸೈಡ್ ಸ್ಟಿಚ್ ಮಾಡ್ಕೊಳ್ತೀನಿ. ಮೇಲ್ಗಡೆ ಕೂಡ ಅಷ್ಟೇ, ಇಲ್ಲೂ ಕೂಡ ಮಡಚಿ ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಸೈಡ್ ಮಾತ್ರ ಇಲ್ಲಿ ದಾರ ಹಾಕೋದಕ್ಕೆ ಅಂತೇಳಿ ಖಾಲಿ ಬಿಟ್ಟಿದ್ದೀನಿ. ಇವಾಗ ನೋಡಿ, ಕೆಳಗಡೆ ಕೂಡ ಸ್ಟಿಚ್ ಮಾಡಿದ್ದಾಗಿದೆ, ಮೇಲ್ಭಾಗದಲ್ಲಿ ಮಡಚಿ ಕೂಡ ಹೊಲ್ದಿದ್ದು ಆಗಿದೆ. ಇವಾಗ ದಾರಾನ ಹಾಕಿದ್ದೀನಿ ನೋಡಿ, ಇದು ಒಂದೊಳ್ಳೆ ಪೌಚ್ ಥರ ರೆಡಿಯಾಗಿದೆ. ಇದನ್ನು ನಾವು ನಾವು ಮಲಗುವಂಥ ಹಾಸಿಗೆ ಮೇಲೆ ಫೋನನ್ನು ಇಟ್ಟು ಮಲಗಬಾರ್ದು. ಫೋನಲ್ಲಿ ಅಲಾರಾಮ್ ಎಲ್ಲ ಇಟ್ಟಿರ್ತೀವಿ, ಕೆಲವೊಮ್ಮೆ ಫೋನ್ ಹತ್ರ ಇರಬೇಕು ಅಂತಂದರೂ ಕೂಡ ಹಾಸಿಗೆ ಮೇಲೆ ಇಟ್ಟು ಮಲಗಬಾರ್ದು, ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆ ಥರ ಇದ್ದಾಗ ಈ ರೀತಿ ತಯಾರಿಸ್ಕೊಂಡು ಮಂಚದ ಕಾಲಿಗೆ ನೇತಾಕಿ ಅಲ್ಲಿ ಮೊಬೈಲನ್ನು ಇಡಬಹುದು. ಬನ್ನಿ ಮುಂದಿನ ಟಿಪ್ ನೋಡೋಣ. ನೋಡಿ ಸ್ನೇಹಿತರೆ, ಮನೆಯಲ್ಲಿ ಸಾಮಾನ್ಯವಾಗಿ ಈ ಹಳೆ ಪ್ಯಾಂಟ್ಗಳು ಪ್ಯಾಂಟ್ಗಳು ಹಳೇದಾಗಿದೆ ಅಂಥೇಳಿ ತೆಗ್ದಾಕೋ ಬದಲಿಗೆ ಇದನ್ನು ನೋಡಿ ನಾನು ಏನನ್ನು ಸಿದ್ಧ ಮಾಡ್ತಾ ಇದ್ದೀನಿ ಅಂಥೇಳಿ ನೀವು ನೋಡಿದರೆ ತುಂಬಾ ಇಷ್ಟಪಡ್ತೀರಾ. ಇವಾಗ ಈ ರೀತಿ ನಾನು ಕ್ಲೀನಾಗಿ ಮಡ್ಚ್ಕೊಂಡಿದ್ದೀನಿ. ಸಮನಾಗಿ ಒಂದು ಗೆರೆಯನ್ನು ಹಾಕ್ಕೊಂಡು ಇವಾಗ ಕತ್ರಿನ ತಗೊಂಡು ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಎರಡು ಪೀಸಸ್ ಬಂದಿದೆ ಇಲ್ಲಿ. ಇವಾಗ ಈ ಸ್ಟಿಚಸ್ ಎಲ್ಲ ಏನಿದೆ ಹೊಲಿಗೆ ಅನ್ನೋದು ಅದನ್ನೆಲ್ಲ ನಾನು ತೆಗಿತಾ ಇದ್ದೀನಿ. ನೋಡಿ, ಬಿಡಿಸ್ಕೊಂಡಿದ್ದೀನಿ. ಇವಾಗ ಎರಡು ಭಾಗಗಳಾಗಿದೆ ಇದು. ಎಲ್ಲ ಹೊಲಿಗೆನೆಲ್ಲ ತಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ತಕ್ಕೊಂಡ ನಂತರ ಒಂದ್ರ ಮೇಲೆ ಒಂದನ್ನು ಈ ಥರ ಹಾಕೋಬೇಕಾಗತ್ತೆ. ನೆಕ್ಸ್ಟು ಇವಾಗ ನಾನು ಒಂದು ಚೀಲನ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಅಕ್ಕಿ ತಂದಾಗ ಈ ರೀತಿ ಚೀಲಗಳನ್ನ ಕೊಡ್ತಾರೆ. ಇದನ್ನು ಬಿಸಾಕಕ್ಕೆ ಹೋಗಬೇಡಿ, ಸಾಕಷ್ಟು ಕೆಲಸಗಳಿಗೆ ಇದು ಉಪಯೋಗಕ್ಕೆ ಬರುತ್ತೆ. ನೋಡಿ, ಇವಾಗ ಕಟ್ ಮಾಡ್ಕೊಂಡಿರೋಂಥ ಪೀಸನ್ನು ಅಕ್ಕಿ ಚೀಲದ ಮೇಲಿಟ್ಟು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಸೈಡಲ್ಲಿ ಎಲ್ ಟೈಪಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಸಮನಾಗಿ ಬರೋ ಥರ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಎರಡು ಪೀಸಸ್ನ. ಈಗ ಚೀಲನೂ ಅಷ್ಟೇ ಎರಡು ಭಾಗ ಬೇಕಾಗುತ್ತೆ. ನೋಡಿ, ಎರಡು ಭಾಗ ಮಾಡಿಕೊಂಡು ಕಟ್ ಮಾಡಿಕೊಂಡು ಇವಾಗ ಸಪ್ರೇಟ್ ಏನು ಪ್ಯಾಂಟ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀವಲ್ವ, ಅದು ಚೀಲದ ಮೇಲೆ ಈ ರೀತಿ ಇಟ್ಬಿಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ ಕ್ಲೀನಾಗಿ. ಈ ರೀತಿ ನಾವು ಎರಡೂ ಪೀಸನ್ನು ಕೂಡ ಅಷ್ಟೇ ನೋಡಿ, ಒಂದ್ರ ಮೇಲೆ ಒಂದನ್ನು ಇಟ್ಬಿಟ್ಟು ಈ ಥರ ಸ್ಟಿಚ್ ಮಾಡ್ಕೊಬೇಕು. ನೋಡಿ ಸ್ನೇಹಿತರೆ, ಇವಾಗ ನಾನು ನೋಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಇಟ್ಟು ಕೆಳಭಾಗದಲ್ಲೂ ಅಷ್ಟೇ ಈ ಥರ ಮಡಚ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಎರಡು ಪೀಸ್ ಕೂಡ ಸಿದ್ಧ ಆಗಿದೆ. ನೋಡಿ, ಇದು ಒಳಗಡೆ ಬರಬೇಕು, ಇದು ಮೇಲ್ಭಾಗಕ್ಕೆ ಬರುತ್ತೆ, ಅದು ಒಳಗಡೆ ಭಾಗಕ್ಕೆ ಬರುತ್ತೆ. ಇವಾಗ ಸೈಡಲ್ಲಿ ಎಲ್ ಟೈಪಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ ನೋಡಿ. ಇವಾಗ ನೋಡಿ, ಇದನ್ನು ಉಲ್ಟಾ ಮಾಡಿ ಈ ಎರಡು ಮೇಲ್ಭಾಗಕ್ಕೆ ಬರೋ ಥರ ಮಧ್ಯದಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟಿಚ್ ಮಾಡಿದ್ದಾಯಿತು. ಈಗ ಏನಂತಂದರೆ ನೋಡಿ, ಇನ್ನೊಂದು ಸ್ವಲ್ಪ ಪ್ಯಾಂಟ್ನ ಭಾಗವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಸ್ಟಿಚ್ಚನ್ನು ತೆಗೆದುಬಿಟ್ಟು ನೋಡಿ, ಇದನ್ನು ಕೂಡ ಅಷ್ಟೇ ಈ ರೀತಿ ಮಧ್ಯದಲ್ಲಿ ಎರಡೂ ಕಡೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ದಾರದ ಥರ ಹೊಲ್ಕೊಂಡಿದ್ದಾಗಿದೆ, ಅಂದರೆ ಸ್ವಲ್ಪ ದಪ್ಪನಾಗಿರಬೇಕು. ಇವಾಗ ಈ ಒಂದು ಭಾಗ ನಾವೇನು ರೆಡಿ ಮಾಡ್ಕೊಂಡಿದ್ದೀವಲ್ವ, ಇದನ್ನು ಇದ್ರ ಜೊತೆ ಸೇರಿಸಿ ನೋಡಿ, ಇಲ್ಲಿಂದ ಇಲ್ಲಿಗೆ ಕ್ಲೀನಾಗಿ ಈ ರೀತಿ ಸೇರಿಸಿ ಈ ಥರ ಮಡ್ಚ್ಕೊಂಡು ಹೊಲಿಬೇಕು. ಮತ್ತು ಮೇಲೂ ಒಂದು ಸ್ಟಿಚ್ ಹಾಕಬೇಕು. ನೋಡಿ, ಒಂದು ಸೈಡ್ ಈ ಥರ ಮಡಚಿ ಹೊಲ್ದಿದ್ದೀನಿ, ಇಟ್ಬಿಟ್ಟು ಹೊಲ್ದಿದ್ದೀನಿ. ಇವಾಗ ನೋಡಿ ಈ ಥರ ಇಟ್ಟು ಮತ್ತೊಮ್ಮೆ ಈ ರೀತಿ ಮಡಚಿ ಇವಾಗ ಸ್ಟಿಚ್ ಮಾಡ್ತೀನಿ. ನೋಡಿ, ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ನೋಡಿ, ಈಗ ಅಲ್ಲೂ ಸ್ಟಿಚ್ ಮಾಡಬೇಕು ಮತ್ತು ಸೈಡಲ್ಲೂ ಕೂಡ ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಒಂದು ಸೈಡ್ ಹೊಲ್ದಿದ್ದೀನಿ ಇವಾಗ. ಅದೇ ಒಂದು ವಿಧಾನದಲ್ಲಿ ಇನ್ನೊಂದು ಸೈಡ್ ಕೂಡ ನಾನು ಸ್ಟಿಚ್ ಮಾಡ್ತೀನಿ. ಇವಾಗ ಎರಡೂ ಕಡೆ ಕೂಡ ಹೊಲ್ಕೊಂಡಿದ್ದಾಗಿದೆ ಮತ್ತು ಸೈಡಲ್ಲಿ ಕೂಡ ಹೊಲ್ದಿದ್ದಾಗಿದೆ. ಈ ಭಾಗ ಎಲ್ ಟೈಪ್ ಕಟ್ ಮಾಡ್ಕೊಂಡಿರ್ತೀವಲ್ವಾ, ಇಲ್ಲೇನಂತಂದರೆ ಈ ಥರ ಹಿಡ್ಕೋಬೇಕಾಗತ್ತೆ. ಈ ಥರ ಹಿಡ್ಕೊಂಡು ಇಲ್ಲಿ ಗಟ್ಟಿಯಾಗಿ ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ಹಿಡ್ಕೊಂಡು ಇಲ್ಲಿ ಕ್ಲೀನಾಗಿ ಹೊಲ್ಕೋಬೇಕಾಗತ್ತೆ. ಈ ಥರ ಹಿಡ್ದು ಹೊಲಿದ್ರೆ ತುಂಬಾ ಚೆನ್ನಾಗಿ ಇದು ಯೂಸ್ ಆಗುತ್ತೆ. ಇವಾಗ ನಾನು ಇದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಎರಡು ಸೈಡ್ ಕೂಡ ಸ್ಟಿಚ್ ಮಾಡಿದ್ದೀನಿ. ಇವಾಗ ಇದನ್ನು ಉಲ್ಟಾ ಮಾಡಿ ನೋಡೋಣ ಬನ್ನಿ ಯಾವ ಥರ ಸಿದ್ಧವಾಗಿದೆ ಅಂಥೇಳಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ ಉಲ್ಟಾ ಮಾಡಿದ್ದೀನಿ. ತುಂಬಾ ಒಂದು ಗಟ್ಟಿಯಾಗಿರುವಂತಹ, ಸ್ಟ್ರಾಂಗ್ ಆಗಿರುವಂತಹ, ಒಂದು ನೀಟಾಗಿರುವಂಥ ಬ್ಯಾಗ್ ರೆಡಿಯಾಗಿದೆ. ಇದನ್ನು ನಾವು ತರಕಾರಿ ತರೋದಕ್ಕೆ, ನಮಗೆ ಹೊರಗಡೆ ಹೋಗಬೇಕಾದಾಗ ನಾವು ಇದನ್ನು ತೊಗೊಂಡೋಗ್ಬೋದು. ಚೀಲ ಕೂಡ ಬಳಸಿದ್ದೀವಲ್ವ, ತುಂಬಾ ಗಟ್ಟಿಯಾಗಿರುತ್ತೆ. ಮತ್ತು ಕೆಳಗಡೆ ಎಲ್ಲ ನಾವು ಒಂದು ಎಲ್ ಟೈಪಲ್ಲೆಲ್ಲ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀವಲ್ವ, ಜಾಸ್ತಿ ಸಾಮಾನುಗಳನ್ನು ಇಡಬಹುದು ಬ್ಯಾಗ್ನಲ್ಲಿ. ತುಂಬಾ ಗಟ್ಟಿಯಾಗಿ ಇರುತ್ತೆ. ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನಾಗಿ ನೀಟಾಗಿ ಕಾಣಿಸುತ್ತೆ. ಎಲ್ಲೂ ಕೂಡ ಇದು ಬ್ಯಾಗಿಂದ ಹೊಲ್ ಅಂದರೆ ಈ ಬ್ಯಾಗನ್ನು ಪ್ಯಾಂಟಿಂದ ಹೊಲ್ದಿದ್ದಾರೆ ಅಂಥೇಳಿ ಗೊತ್ತಾಗಲ್ಲ, ಅಷ್ಟು ಚೆಂದ ಕಾಣುತ್ತೆ. ನೋಡೋದಕ್ಕೂ ಕೂಡ ಒಂದೊಳ್ಳೆ ಲುಕ್ ಇರುತ್ತೆ. ನಿಮಗೆ ಈ ಒಂದು ಬ್ಯಾಗ್ ಇಷ್ಟ ಆಯಿತಾ? ಹಳೆ ಪ್ಯಾಂಟಿಂದ ಹೊಲ್ದಿರೋಂಥ ಈ ಒಂದು ಬ್ಯಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕನ್ನು ಕೊಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ಇದು ಅಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಹಳೆಯ ಒಂದು ಟೀ ಶರ್ಟ್ ಬಣ್ಣ ಎಲ್ಲ ಶೇಡ್ ಆಗಿಬಿಟ್ಟಿದೆ ನೋಡಿ. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಈ ಟೀ ಶರ್ಟನ್ನು ಕರೆಕ್ಟಾಗಿ ಮಡ್ಚ್ಕೊಳ್ತಾ ಇದ್ದೀನಿ. ಈ ರೀತಿ ಸಮನಾಗಿ ಬರೋ ಥರ ಮಡ್ಚ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಮಡ್ಚ್ಕೊಂಡಿದ್ದಾಗಿದೆ ಸಮನಾಗಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಶೋಲ್ಡರಿಂದ ಕೆಳಗಡೆ, ಅಂದರೆ ಕೈ ತೋಳನ್ನು ಬಿಟ್ಟು ಅಲ್ಲಿಂದ ಕೆಳಗೆ. ನೋಡಿ, ಈ ಚೀಲದ ಇನ್ನೊಂದು ಸ್ವಲ್ಪ ಭಾಗ ಮಿಕ್ಕಿತ್ತು, ಅದನ್ನು ಕೂಡ ಬಳಸ್ಕೊಳ್ತಾ ಇದ್ದೀನಿ. ಇವಾಗ ಮಧ್ಯದಲ್ಲಿ ಈ ಥರ ಒಂದು ಸ್ಟಿಚ್ ಹಾಕ್ಕೊಂಡು ನೋಡಿ, ಈ ಒಂದು ಕಟ್ ಮಾಡ್ಕೊಂಡಿರೋಂಥ ಟೀ ಶರ್ಟ್ ಭಾಗನ ಇವಾಗ ಒಂದು ಸೈಡ್ ಮಾತ್ರ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹಳೆ ನೈಟಿ ನೋಡಿ ಫುಲ್ಲು ಶೇಡ್ ಆಗಿಬಿಟ್ಟಿದೆ. ಈ ನೈಟಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಮಭಾಗಕ್ಕೆ ಬರೋ ಥರ.
ನೋಡಿ, ಕಟ್ ಮಾಡ್ಕೊಂಡಿದ್ದಾಗಿದೆ. ಇದು ನಾಲ್ಕು ಪದ್ರ, ನಾಲ್ಕು ಲೇಯರ್ ಬರೋ ಥರ ಮಧ್ಯಕ್ಕೆ ಮಡಚಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಫೋಲ್ಡ್ ಮಾಡಿದ್ದೀನಿ, ನಾಲ್ಕು ಲೇಯರ್ ಬರುತ್ತೆ. ಅದ್ರ ಮೇಲೆ ಕಟ್ ಮಾಡ್ಕೊಂಡಿರೋಂಥ ಚೀಲವನ್ನು ಇಟ್ಟು ಸುತ್ತಲೂ ಕೂಡ, ಅಂದರೆ ಚೀಲ ಮತ್ತು ಈ ನೈಟಿ ಎರಡೂ ಕೂಡ ಸಮನಾಗಿ ಕ್ಲೀನಾಗಿ ಕುತ್ಕೊಳ್ಳೋ ಥರ ಎಕ್ಸ್ಟ್ರಾ ಇರೋವಂಥ ಪೀಸಸ್ನೆಲ್ಲ ಕಟ್ ಮಾಡಿದ್ದೀನಿ. ಇವಾಗ ನೋಡಿ ಸ್ನೇಹಿತರೆ, ಈ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದ್ರ ಮೇಲೆ ಹೀಗೆ ಸಮನಾಗಿ ಬರೋ ಥರ ಇಟ್ಕೊಂಡು ಇದೆರಡನ್ನು, ಈ ಹಳೆಯ ನೈಟಿಯ ಬಟ್ಟೆ ಮತ್ತು ಈ ಚೀಲ ಎರಡನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನಾನು ಸ್ಟಿಚ್ ಮಾಡಿದ್ದಾಗಿದೆ. ನೋಡಿ ಎಷ್ಟು ಮಂದವಾಗಿದೆ ಬಟ್ಟೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಇವಾಗ ನಾವು ಈಗಾಗಲೇ ಏನು ಟೀ ಶರ್ಟ್ ಬಟ್ಟೆನ ನಾವು ಕಟ್ ಮಾಡಿ ಒಂದು ಸೈಡು ಸ್ಟಿಚ್ ಮಾಡ್ಕೊಂಡಿದ್ವಲ್ಲ, ಅದರೊಳಗೆ ಈ ಸಿದ್ಧ ಮಾಡ್ಕೊಂಡಿರೋವಂಥದ್ದು ಚೀಲ ಮತ್ತು ಹಳೆ ನೈಟಿ ಬಟ್ಟೆನ ಈ ರೀತಿ ಇಟ್ಕೋಬೇಕಾಗತ್ತೆ. ಈ ರೀತಿ ಒಳಗಡೆ ಇಟ್ಬಿಟ್ಟು ನೋಡಿ ಈ ಕಡೆ ಹೊರಗಡೆಯಿಂದ ಇದನ್ನು ಕ್ಲೋಸ್ ಮಾಡಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇದ್ರ ಮೇಲ್ಭಾಗದಲ್ಲಿ ಮತ್ತು ಮಧ್ಯಭಾಗದಲ್ಲಿ ಎಲ್ಲ ಕಡೆ ಕೂಡ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾನು ಫೈನಲಾಗಿ ಇದನ್ನು ಸ್ಟಿಚ್ ಮಾಡಿದ್ದೀನಿ. ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ವಾ ಸ್ನೇಹಿತರೆ. ನೋಡಿ, ಎಲ್ಲೂ ಕೂಡ ಗೊತ್ತಾಗಲ್ಲ ಇದೊಂದು ಹಳೆ ಟೀ ಶರ್ಟಿಂದ ಮಾಡಿರೋಂಥದ್ದು ಅಂತೇಳಿ. ತುಂಬಾ ಚೆನ್ನಾಗಿ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಮತ್ತು ಒಳಗಡೆ ಮೆತ್ತನಾಗಿರುವಂಥ ಒಂದು ಚೀಲದ ಬಟ್ಟೆ, ಕಾಟನ್ ಬಟ್ಟೆ ಎಲ್ಲ ಇರೋದ್ರಿಂದ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಕೂಡ ಕಾಣುತ್ತೆ. ಇದನ್ನು ನಾವು ಕಾಲೊರೆಸುವಂಥ ಮ್ಯಾಟಾಗಿ ಆದರೂ ಬಳಸಬಹುದು ಅಥವಾ ಕುತ್ಕೊಳ್ಳೋದಕ್ಕೆ ಅಂತ ಆದರೂ ಬಳಸಬಹುದು. ತುಂಬಾ ಚೆನ್ನಾಗಿ ಒಂಥರ ಅಟ್ರಾಕ್ಟಿವ್ ಆಗಿ ಇದು ಕಾಣಿಸುತ್ತೆ. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ಯಾವುದು ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ಬನ್ನಿ ಮುಂದಿನ ಟಿಪ್ ನೋಡೋಣ. ಸಾಮಾನ್ಯವಾಗಿ ಈ ಲೆಗ್ಗಿನ್ಸ್ ಪ್ಯಾಂಟ್ಗಳನ್ನು ತಗೊಳ್ತಾನೆ ಇರ್ತೀವಿ, ಆದರೆ ಎಲಾಸ್ಟಿಕ್ ಅನ್ನೋದು ಕೆಲವೊಮ್ಮೆ ಬೇಗ ಹಾಳಾಗ್ಬಿಡುತ್ತೆ. ಪ್ಯಾಂಟ್ ಏನೋ ಚೆನ್ನಾಗಿದೆ, ಎಲಾಸ್ಟಿಕ್ ಮಾತ್ರ ಹಾಳಾಗಿದೆ. ಅಂದರೆ ಪ್ಯಾಂಟ್ ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಎಲಾಸ್ಟಿಕ್ ಹೋಗಿದೆ ಅಂದಾಗ ಈ ರೀತಿ ಮಧ್ಯಭಾಗದಲ್ಲಿ ಅಂದರೆ ಮುಂಭಾಗದಲ್ಲಿ ಮಾತ್ರ ಈ ಥರ ಕಟ್ ಮಾಡಿಕೊಂಡು ನೋಡಿ ಒಳಗಡೆ ಇರುವಂಥ ಎಲಾಸ್ಟಿಕ್ನ ಕೆಲವೊಮ್ಮೆ ತೆಗೆದು ಬಿಡ್ಬೋದು. ಆದರೆ ತೆಗೆದುಬಿಡಿ, ಇಲ್ಲ ಅಂತಂದರೆ ಜೊತೆಲೇ ಸೇರಿಸಿ ಹೊಲ್ದುಬಿಟ್ಟಿದ್ದಾರೆ, ಎಲಾಸ್ಟಿಕ್ ಹೋಗ್ಬಿಟ್ಟಿದೆ ಅಂತಂದರೆ ಈ ರೀತಿ ದಾರವನ್ನು ನಾವು ಪ್ಯಾಂಟ್ ಲಾಡಿಗೆ ಯಾವ ಥರ ದಾರನ ಹಾಕ್ತೀವಿ ನೋಡಿ, ಅದೇ ರೀತಿ ದಾರವನ್ನು ಹಾಕಿ ಈ ರೀತಿ ಪ್ಯಾಂಟ್ಗೆ ನಾವು ಮಾಮೂಲಿ ಪ್ಯಾಂಟ್ಗೆಲ್ಲ ಹಾಕೋ ಥರ ಲಾಡಿ ದಾರವನ್ನು ಹಾಕ್ಕೊಳ್ಬಹುದು. ನಂತರ ಬೇಕಂದರೆ ಟೈಟ್ ಮಾಡಿ ನಾವು ಕಟ್ಕೊಳ್ಬಹುದು, ಅಥವಾ ಲೂಸಾಗಿ ಆದರೂ ನಮಗೆ ಯಾವ ಸೈಜ್ ಇದ್ದೀವಿ ಅದ್ರ ತಕ್ಕನಾಗಿ ನಾವು ಬಳಸಬಹುದು. ಇದನ್ನು ರೀಯೂಸ್ ಮಾಡ್ಕೋಬೋದು. ಎಲಾಸ್ಟಿಕ್ ಹೋಗಿದೆ ಅಂತೇಳಿ ಪ್ಯಾಂಟನ್ನು ಬಿಸಾಕಕ್ಕೆ ಹೋಗಬೇಡಿ, ಈ ಥರ ರೀಯೂಸ್ ಮಾಡ್ಕೊಳ್ಳಿ. ಶ್ರೀಮತಿಯರೇ, ಇವತ್ತಿನ ವಿಡಿಯೋದಲ್ಲಿ ಹಳೆ ಬಟ್ಟೆಗಳನ್ನು ಬಿಸಾಕೋ ಬದಲಿಗೆ ಯಾವ ಥರ ರೀಯೂಸ್ ಮಾಡ್ಕೋಬೋದು ಅಂತೇಳಿ ಒಂದಿಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೇನೆ. ನಿಮಗೆ ಈ ಟಿಪ್ಸ್ಗಳು ಇಷ್ಟ ಆಗಿದರೆ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you all, ಧನ್ಯವಾದಗಳು.